ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನಾನಿವತ್ತು ನಿಮಗೆ ಚಪಾತಿ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ನಿಮ್ಗೆ ಅನಿಸುತ್ತೆ ಚಪಾತಿ, ಓ ನಮಗೇನು ಚಪಾತಿ ಮಾಡೋಕ್ಕೆ ಬರಲ್ಲ ಅಂದ್ಕೊಂಡಿದ್ಯೇನು, ಚಪಾತಿ ತೋರ್ಸೋಕ್ಕೆ ಬಂದಿದೆಯಾ ಅಂತ ನಿಮಗೆ ಅನ್ನಿಸ್ಬಹುದು. ಆದರೆ ಈ ವಿಡಿಯೋ ನಾನು ಯಾರಿಗೋಸ್ಕರ ಮಾಡಿದ್ದೀನಿ ಅಂತಂದರೆ, ಇನ್ನು ಅಡುಗೆಯಲ್ಲಿ ಅಂಬೆಗಾಲಿಡ್ತಾ ಇರ್ತಾರೆ ನೋಡಿರಿ, ಏನೋ ಅನಿವಾರ್ಯ ಕಾರಣಗಳಿಂದ ಅಡುಗೆ ಕಲ್ತಿರಲ್ಲಪ್ಪ, ಈಗ ಮಾಡಲೇಬೇಕಾದಂಥ ಅನಿವಾರ್ಯತೆ ಬಂದಿರುತ್ತೆ. ಆಯ್ತು, ಅವ್ರು ಎಷ್ಟೇ ಮಾಡಿದ್ರು ಚಪಾತಿ ಬಿರ್ಸಾಕ್ತಿರ್ತವೆ. ಬೇತಿರ ಮಾಡಿದಾಗ ಅಂದರು ಅಂದಿರ್ತಾರೆ ಕೆಲವ್ರು ಮನೇಲಿ ತಿಂದಂಥವ್ರು, ಇವೇನು ಚಪಾತಿನೋ ಚಪಡಿಗಲ್ಲು, ಚಪಡಿಗಲ್ಲು ತಿಂದು ಅರಗಿಸ್ಕೋಬೋದು, ಈ ಚಪಾತಿ ತಿಂದು ಅರಗಿಸ್ಕೊಳಕ್ಕಾಗ್ತಿಲ್ವಲ್ಲ ನಮ್ಮ ಕೈಲಿ, ಇನ್ನೊಂದು ಸತಿ ಏನಾರು ಚಪಾತಿ ಉಜ್ಜಿದ್ರೆ ಒನಕೆ ತಗೊಂಡು ಜಜ್ಜಿ ಬಿಡ್ತೀವಿ ಅಂತಲೇ ಎದುರಿಸಿರ್ತಾರೆ. ಅಂಥವ್ರಿಗೆ ಈ ಒಂದು ವಿಡಿಯೋ ನಾನು ಅರ್ಪಣೆ ಮಾಡ್ತಾ ಇದ್ದೀನಿ. ನಿಮ್ಗೆ ಈಗಾಗಲೇ ಅಡುಗೆನಲ್ಲಿ ಪಕ್ವತೆ ಇದೆ, ಕೈ ಪಳಗಿದೆ ಅಂತ ಇದ್ದರೆ ಈ ವಿಡಿಯೋ ನಿಮಗೆ ಸೂಕ್ತ ಅಲ್ಲ. ನೀವು ಈ ವಿಡಿಯೋನ ಸ್ಕಿಪ್ ಮಾಡಿ. ಇನ್ನು ಹೊಸೊಬ್ಬರು ಇನ್ನು ಯಾವಾಗ ಮಾಡಿದ್ರು ಚಪಾತಿ, ಹೆಂಗೆ ಮಾಡಿದರು, ಏನೇ ಹಾಕಿ ಮಾಡಿದ್ರು ಹಾಗೆ ಶಟ್ಕೊಂಡು ಹೋಗ್ತವೆ, ಗಟ್ಟಿಗಾಗಿರ್ತವೆ, ತಿನ್ನೋಕ್ಕಾಗಲ್ಲ ಅಂಥವರು ಈ ವಿಡಿಯೋವನ್ನು ನೋಡಿ ಖಂಡಿತ ನಿಮಗೆ ಇದು ಉಪಯುಕ್ತ ಆಗುತ್ತೆ ಅಂತೇಳಿ ನನಗೆ ಅನ್ನಿಸ್ತಾ ಇದೆ. ಯಾಕಂತಂದರೆ ಇದಕ್ಕೇನು ಅದಾಕಬೇಕು ಇದಾಕಬೇಕು, ಹಾಲು ಹಾಕ್ರಿ, ಮೊಸರು ಹಾಕ್ರಿ, ಬಿಸಿನೀರು ಹಾಕ್ರಿ, ಏನಿಲ್ಲ. ನೀವು ಹೆಂಗೆ ನಾರ್ಮಲಾಗಿ ಹೆಂಗೆ ಮಾಡ್ತೀರೋ ಹಂಗೆ ಮಾಡಿಕೊಂಡು ಏನೇನು ಸ್ಟೆಪ್ಗಳನ್ನು ಫಾಲೋ ಮಾಡಿದ್ರೆ ಚಪಾತಿ ಮೃದು ಆಗ್ತವೆ ಅನ್ನೋದನ್ನು ನಾನಿಲ್ಲಿ ವಿವರವಾಗಿ ಒಂದು ವಿಷಯ ಬಿಡ್ದಂಗೆ ಹೇಳ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಗಮನ ಕೊಟ್ಟು ನಾನು ಹೇಳಿರ್ತಕ್ಕಂಥ ವಿಷಯಗಳನ್ನು ತಲೆಲಿಟ್ಕೊಂಡು ನೀವು ನೆಕ್ಸ್ಟ್ ಚಪಾತಿ ಮಾಡಿದ್ರಿ ಅಂತಂದರೆ ಖಂಡಿತವಾಗ್ಲೂ ಮೃದುವಾಗಿ ಬರ್ತವೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ನಿಮಗೂ ಕೂಡ ತುಂಬ ಖುಷಿಯಾಗುತ್ತೆ. ಬರೀ ದಿನ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಒಂದು ಅಗಲ ಒಂದು ಅರಿವಾಣ ತಗೊಂಡಿದ್ದೀನಿ. ಇಂಥ ಅರಿವಾಣ ತೊಗೊಂಡ್ರೆ ಸ್ವಲ್ಪ ನಾದಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತೇಳಿ. ಇಲ್ಲಿ 2 ಬಟ್ಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. 2 ಬಟ್ಲು ಗೋಧಿ ಹಿಟ್ಟು ತೊಗೊಂಡ್ಬಿಟ್ಟು ಅದನ್ನ ಸಾರು ನಡ್ಕೊತಾ ಇದ್ದೀನಿ. ಅಂದರೆ ಜರಡಿ ಹಿಡಿಬೇಕು, ಯಾಕಂತಂದರೆ ಸ್ವಲ್ಪ ನುಚ್ಚು ಗಿಚ್ಚು ಏನಾರು ಇತ್ತು ಅಂದರೆ ತೆಗಿಬೇಕಾಗತ್ತೆ. ಅದರಲ್ಲಿರ್ತಕ್ಕಂಥವು ಲವಂಗಗಳು. ಗೋಧಿ ಹಿಟ್ಟು ಬೇಗ ಹಾಳಾಗಬಾರ್ದು ಅಂತೇಳಿ ಇಲ್ಲ ಲವಂಗ ಹಾಕಿಟ್ಟಿರ್ತೀನಿ. ನೀವು ಬೇಕಾದ್ರೆ ಅದನ್ನು ಹಂಗೆ ಹಾಕಿಟ್ರೆ ಬಾಳಿಕೆ ಬರುತ್ತೆ, ಗೋಧಿ ಹಿಟ್ಟು ಬೇಗ ಹಾಳಾಗೋದಿಲ್ಲ. ಆಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಆ ಉಪ್ಪು ಎಲ್ಲ ಕಡೆ ಸೇರ್ಕೊಳ್ಳೋ ಹಾಗೆ ಸ್ವಲ್ಪ ಕಲಸಿ. ಆಮೇಲೆ ಇಲ್ಲಿ ನೀರನ್ನು ಒಂದೇ ಸತಿ ಹಾಕ್ಕೋಬಾರ್ದು, ಸ್ವಲ್ಪ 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 ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ನೋಡಿ, ನಾನು ಸ್ವಲ್ಪ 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 ಹಾಕ್ಕೊಂಡೆ ಕಲಿಸ್ಕೊತಾ ಇರೋದು. ನೀವು ಹೀಗೆ ಮಾಡಿ. ಇಲ್ಲಿ 2 ಬಟ್ಲು ಗೋಧಿ ಹಿಟ್ಟಿಗೆ ಹತ್ತತ್ರ 1.5 ಬಟ್ಲು ನೀರು ಹಿಡ್ಸಿದೆ. ಕೆಲವೊಂದು ಹಿಟ್ಟುಗಳು ಜಾಸ್ತಿ ನೀರು ಕುಡಿಯುತ್ತೆ, ಕೆಲವೊಂದು ಹಿಟ್ಟು ಕಡಿಮೆ ನೀರು ಕುಡಿಯುತ್ತೆ, ಸ್ವಲ್ಪ ಅತ್ತಿತ್ತಾಗಬಹುದು. ನಾನಿಲ್ಲಿ ನಿಮಗೊಂದು ಹದ ತೋರಿಸ್ತೀನಲ್ಲ ಕೊನೆಗೆ, ಆ ಒಂದು ಹದಕ್ಕೆ ಕಲಿಸ್ಕೊಂಡ್ರೆ ಸರಿಯಾಗಿ ಬರುತ್ತೆ. ಚಪಾತಿ ಹಿಟ್ಟು ಅಂದರೆ ಚಪಾತಿ ಕಲಸಿದಾದಮೇಲೆ ಅದು ತುಂಬ ತೆಳ್ಳಗೂ ಇರಬಾರ್ದು, ತುಂಬ ಗಟ್ಟಿಗೂ ಇರಬಾರ್ದು, ಗೊತ್ತಾಯ್ತಾ? ಈ ಒಂದು ಹದಕ್ಕಿದ್ರೆ ಸಾಕಾಗುತ್ತೆ. ಹಾಗೆ ನಾನು ಇದನ್ನು ಕಲಿಸ್ಬೇಕಾದ್ರೆ ಒಂದೇ ಒಂದು ಹನಿ ಎಣ್ಣೆನೂ ಕೂಡ ಹಾಕಿಲ್ಲ. ಕೊನೆಗೆ ಕಲಸಿದಾದಮೇಲೆ ಸ್ವಲ್ಪ ಎಣ್ಣೆ ತೊಗೊಂಡು ಚೆನ್ನಾಗಿ ಅದಕ್ಕೆಲ್ಲ ಸವರಿ ಬಿಟ್ಟು ಹಿಂಗೆ ಒಂದು ಸ್ವಲ್ಪ ಹೊತ್ತು ನಾದಿ ಒಂದು ಸ್ಟೀಲಿನ ಚರ್ಕಲಿಗೆ ಹಾಕ್ಬಿಟ್ಟು ಮುಚ್ಚಿಡ್ತೀನಿ. ಒಂದು 5 ನಿಮಿಷ ನೆನೆಸಿದ್ರೆ ಸಾಕು, ಗೊತ್ತಾಯ್ತಾ? ಎಣ್ಣೆನ ಕಲಿಸ್ಬೇಕಾದ್ರೆ ಹಾಕಿಲ್ಲ ನಾನು. ಕೊನೆಗೆ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಎಣ್ಣೆ ತೊಗೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪ ಅಂಟಂಟ ಇರುತ್ತಲ್ವ, ಹಂಗಾಗಿ ಸ್ವಲ್ಪ ಎಣ್ಣೆ ಹಚ್ಚಿ ಸವರಿ ಇಡ್ತಾಯಿದ್ದೀನಿ. ಒಂದು 5ರಿಂದ 10 ನಿಮಿಷ ಬಿಟ್ಟರೆ ಸಾಕು. ನಿಮಗೆ ಟೈಮ್ ಇತ್ತು ಅಂತಂದರೆ ಅರ್ಧ ಗಂಟೆ ಬೇಕಾದ್ರೆ ಬಿಡಬಹುದು, ಆದರೆ ಅರ್ಧ ಗಂಟೆ ಬಿಡಲೇಬೇಕು ಅಂತೇನಿಲ್ಲ. ನನ್ನ ಪ್ರಕಾರ ಒಂದು 5ರಿಂದ 10 ನಿಮಿಷ ಸಾಕಾಗುತ್ತೆ, ಗೊತ್ತಾಯ್ತಾ?
ಆಮೇಲಿಂದ ನೋಡಿರಿ ಈ ಥರ ಒಂದು ಇದರಲ್ಲಿ ಹಾಕ್ಬಿಟ್ಟು ನಾನು ಮುಚ್ಚಿಡ್ತಾ ಇದ್ದೀನಿ. ಬರೀ ನೆಕ್ಸ್ಟ್ ಏನು ಮಾಡೋದು ಹೇಳ್ತೀನಿ. ಇವಾಗ ನಿಮಗೆ ಯಾವ ಸೈಜಿನ ಚಪಾತಿ ಬೇಕೋ ಆ ಸೈಜಿಗೆ ಉಂಡೆ ಮಾಡ್ಕೊಳ್ರಿ, ಅಂದರೆ ಬಿಲ್ಲೆಗಳು ತಗೊಳ್ರಿ, ಗೊತ್ತಾಯ್ತಾ? ನೋಡಿ, ಚಪಾತಿ ಹಿಟ್ಟು ಒಂಚೂರು ಗಟ್ಟಿಗರೆ ಇರಲಿ, ಒಂಚೂರು ತೆಳ್ಳಗರೆ ಇರಲಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡ್ರಿ. ಚಪಾತಿ ಮೆತ್ತಗೆ ಬರ್ಬೇಕಂತಂದರೆ ಸುಡೋದ್ರಲ್ಲೈತೆ, ನಾವು ಅವನ್ನ ಹೆಂಗೆ ಸುಡ್ತೀವಿ, ಹೆಂಗೆ ಬೇಯಿಸ್ತೀವಿ ಅದ್ರ ಮೇಲೆ ಅದು ಇದಾಗುತ್ತೆ. ಚಪಾತಿ ಉಜ್ಜೋದಕ್ಕೆ ನಿಮ್ಗೆ ಎಷ್ಟು ಬೇಕಷ್ಟು ಚಪಾತಿ, ನಾನು ಸ್ವಲ್ಪ ದೊಡ್ಡ ಮಾಡ್ತೀನಿ, ಹಂಗಾಗಿ ದೊಡ್ಡ ಬಿಲ್ಲೆ ತಗೊಂಡಿದ್ದೀನಿ. ಒಂಚೂರು ಈ ಕಡೆಗೆ ಇಟ್ಕೊತೀನಿ, ಇಕ್ಕಟ್ಟಾಗುತ್ತೆ, ಆಯಿತಾ? ನಿಮ್ಗೆ ಯಾವ ಅಳತೆಗೆ ಬೇಕೋ ಆ ಅಳತೆಗೆ ಮಾಡ್ಕೋಬೋದು ನೀವು. ಇವು ಮಾಮೂಲಿ ಚಪಾತಿಗಳು ನಾವು ಹೆಂಗೆ ಮಾಡ್ತೀವೋ ಹಂಗೆ. ತುಂಬ ಎಣ್ಣೆ ಏನು ಹಾಕೋದು ಬೇಡ ಇದಕ್ಕೆ. ಸುಡ್ಬೇಕಾದ್ರೆ ಒಂಚೂರು ಹಾಕಿದ್ರೆ ಆಯ್ತು ಅಷ್ಟೇ, ಆಯಿತಾ? ಚೆನ್ನಾಗಿ ಉಜ್ಜಿರಿ ಹಿಂಗೆ. ದುಂಡಗೆ ಬರಬೇಕು ಅಂತಂದರೆ ನೀವು ಹಿಂಗೆ ಉಜ್ಜುತ್ತಾ ಉಜ್ಜುತ್ತಾ ಇದ್ದರೆ ದುಂಡಗೆ ಬರ್ತವೆ. ಆಮೇಲೆ ಉಜ್ಬೇಕಾದ್ರೆ ಏನಪ್ಪ ಅಂತಂದರೆ ಒಂದೇ ಕಡೆಗೆ ಇದಾಕಬಾರ್ದು, ನಾವು ಸೈಡಿಂದ ಉಜ್ಕೊಬರ್ಬೇಕು. ಇಲ್ಲಿ ಒತ್ತಡ ಬೀಳ್ತಾ ಇರ್ಬೇಕು ಸುತ್ತ, ಆಯಿತಾ? ಆಮೇಲೆ ಒಂದು ಸತಿ ಈಗ ನೋಡ್ರಿ, ನಾನು ಸುತ್ತ ತೋರಿಸ್ತೀನಿ ನಿಮಗೆ ಯಾವ ಥರ ಉಜ್ಜಬೇಕು ಅಂತೇಳಿ. ಈಗ ನಾನು ಈಗ ಉಜ್ಬೇಕಾದ್ರೆ ಇದ್ರ ಸೈಡಿಗೆ ಮಾತ್ರ ನಾನು ಪ್ರೆಷರ್ ಹಾಕ್ತಾಯಿದ್ದೀನಿ, ಗೊತ್ತಾಯ್ತು? ನಡುವೆ ಹಾಕ್ತಿಲ್ಲ. ಹಿಂಗೆ ಸೈಡಿಗೆ ಒಂದು ಐದಾರು ಸತಿ ಹಾಕಿದ್ಮೇಲೆ ಮತ್ತೆ ಸೆಂಟ್ರಿಗೆ ಹಾಕ್ತೀನಿ ಹಿಂಗೆ. ಹಿಂಗೆ ಸೆಂಟ್ರಿಗೆ ಹಾಕಿದಾಗ ಏನಾಗುತ್ತೆ, ಅಲ್ಲಿಗೆ ಸಪಾಟ್ ಆಗುತ್ತೆ. ಅಂದರೆ ಎಲ್ಲ ಕಡೆಯೂ ಒಂದೇ ಸಮ ಇರುತ್ತೆ, ಗೊತ್ತಾಯ್ತಾ? ಒಂದು ಸತಿ ಒಂದೆರಡು ರೌಂಡು ಸೈಡಿಗೆ ಒತ್ಕೊತ ಬರಬೇಕು, ಆಮೇಲೆ ಮಧ್ಯೆ ಹಿಂಗೆ ಒಂದು ಸತಿ ಅಂದ್ಕೋಬೇಕು. ಸಪಾಟ್ ಆಗಬೇಕು ಅಂದರೆ ಎಲ್ಲ ಕಡೆ ಒಂದೇ ಥರ ಒಂದೇ ತಿಕ್ನೆಸ್ ಇರಬೇಕು ಅಂತಂದರೆ, ಆಯಿತಾ? ಹಿಂಗೆ ತೀರಾ ತೆಳ್ಳಗೆ ಇರಬಾರ್ದು, ತೀರಾ ದಪ್ಪನೇ ಇರಬಾರ್ದು ಚಪಾತಿ. ಇದು ನಾನು ತೋರಿಸ್ತಿರೋದು ನಾರ್ಮಲ್ ಚಪಾತಿ. ಹಿಂಗೆ ಸ್ವಲ್ಪ ಕೆಲವರಿಗೆ ಚಪಾತಿ ತೆಳ್ಳಗಿದ್ರೆ ಇಷ್ಟ, ಇನ್ನು ಕೆಲವರಿಗೆ ದಪ್ಪ ಇದ್ದರೆ ಇಷ್ಟ, ಆಯಿತಾ? ಅದು ನಿಮ್ಮ ಇಚ್ಛೆ, ನೀವು ಎಷ್ಟರ ಹೆಂಗೆ ಬೇಕಾದ್ರೂ ಮಾಡ್ಕೋಬೋದು, ನಿಮ್ಮ ಇಚ್ಛೆ, ಆಯಿತಾ? ನಾನು ಸ್ವಲ್ಪ ತೆಳ್ಳಗೆ ಉಜ್ತೀನಿ, ತೀರಾ ದಪ್ಪ ಇದ್ದರೆ ಏನಾಗುತ್ತೆ ಅಂತಂದರೆ ಚೆನ್ನಾಗಿ ಬೇಯಲ್ಲ ಅವು ಸ್ವಲ್ಪ ಜೀರ್ಣ ಆಗಲ್ಲ, ಹೊಟ್ಟೆ ಉಬ್ಬರಿಸ್ದಂಗೆ ಒಂಥರ ಎದೆಯಲ್ಲಿ ಏನೋ ಸಿಗಾಕೊಂಡಂಗೆ ಆ ಥರ ಅನ್ನಿಸ್ತಿರುತ್ತೆ, ಗೊತ್ತಾಯ್ತಾ? ಸ್ವಲ್ಪ ನೋಡ್ಕೊಳ್ರಿ ನಾನು ಹೆಂಗೆ ಉಜ್ಜುತ್ತೀನಿ ಅಂತೇಳಿ ಅಂತ. ಹಿಂಗೆ ತಿರುಗಿಸ್ಬೇಕು, ಹಿಂಗೆ ತಿರುಗಿಸ್ತಲ್ಲ ಅವಾಗಲೂ ಅಷ್ಟೇ ಒತ್ತಬಾರ್ದು ಇದಕ್ಕೆ, ಹಿಂಗೆ ಸುಮ್ಮನೆ ಹೂವಿನ ಥರ ತಿರುಗಿಸ್ಬೇಕು ಹಿಂಗೆ, ಆವಾಗ ಚೆನ್ನಾಗಿ ತಿರುಗುತ್ತವೆ. ಸ್ವಲ್ಪ ನೀವು ಒತ್ತಿದ್ರಿ ಅಂದರೆ ಏನಾಗುತ್ತಪ್ಪ ಅಂದರೆ ಕೆಳಗಡೆಗೆ ಅದು ಅಂಟ್ಕೊಂಡಂಗೆ ಆಗುತ್ತಲ್ವ, ಹಂಗಾಗಿ ಈ ಮಣೆ ಕೆಳಗೆ ಏನಾದ್ರು ಒಂದು ಬಟ್ಟೆ ಹಾಕ್ಕೋಬೇಕು.
ಸ್ವಲ್ಪ ಅದೇ ಹೇಳಿದ್ನಲ್ಲ, ಸ್ವಲ್ಪ ತೆಳ್ಳಗಿದ್ರೆ ಇಷ್ಟ, ಹಂಗಾಗಿ ತೆಳ್ಳಗೆ ಉಜ್ಜುತ್ತೀನಂತೆ ಚಪಾತಿನ. ನಿಮಗೆ ದಪ್ಪ ಬೇಕು ಅಂತಂದರೆ ದಪ್ಪನೂ ಉಜ್ಕೋಬೋದು, ಏನೂ ತೊಂದರೆ ಇಲ್ಲ. ಹಂಚು ನಿಮ್ದು ಎಷ್ಟಾಯ್ತೋ ಇದಕ್ಕೆ ತಕ್ಕಂಗೆ ಉಜ್ಕೊಳ್ರಿ, ಸಾಕಿಷ್ಟು. ನೋಡಿರಿ ಎಷ್ಟು ದಪ್ಪ. ಗೊತ್ತಾಯ್ತಾ? ಒಂದಿಷ್ಟು ದಪ್ಪ ಇದ್ದರೆ ಸಾಕು. ಕಾಣಿಸ್ತೈತೆ ನಿಮಗೆ ಒಂದಿಷ್ಟು ನೋಡಿರಿ. ಹಾಗೆ ಇವತ್ತು ನಾನು ಚಪಾತಿನ ಕಬ್ಬಿಣದ ಹಂಚಲ್ಲಿ ಸುಡ್ತೀನಿ. ಅಂದರೆ ಕಬ್ಬಿಣದ ಹಂಚಲ್ಲಿ ಬೇಯಿಸೋದ್ರಿಂದ ಇದನ್ನು ಹೆಂಗೆ ಏನು ಮಾಡಬೇಕು ಫಸ್ಟಿಗೆ, ಇದನ್ನ ಹೆಂಗೆ ಒಂಚೂರು ಹದಗೊಳಿಸ್ಕೋಬೇಕು ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ ಬರ್ರಿ. ಒಂದಿಷ್ಟು ಈರುಳ್ಳಿ ತೊಟ್ಟು ತಗೊಂಡಿದ್ದೀನಿ. ಒಂದಿಷ್ಟು ಹೆಂಗೆ ನೀವು ಈರುಳ್ಳಿ ಪಲ್ಯಕ್ಕೆ ಏನಾರು ಹೆಚ್ಚಾಕಿ ಇದು ಮಾಡಿರ್ತಾರಲ್ಲ, ಅವತ್ತೊಂದಿಷ್ಟು ತೆಗೆದಿಟ್ಕೊಳ್ರಿ. ಎಲ್ಲ ಚಪಾತಿ ಹಿಂಗೆ ಮಾಡಬೇಕು ಅಂತಿಲ್ಲ, ಇದು ಕಬ್ಬಿಣದ ಹಂಚಾಗಿರೋದ್ರಿಂದ ಫಸ್ಟ್ನೇ ಚಪಾತಿ ಮಾಡ್ಬೇಕಾದ್ರೆ ಒಂಚೂರು ಹಿಂಗೆ ಹದಗೊಳಿಸ್ಕೋಬೇಕು. ಒಂದು ಹನಿ ಎಣ್ಣೆ ಹಾಕಿ ತಿಕ್ಕಬೇಕು. ಆಮೇಲೆ ಏನು ನೀವು ಹಂಗೆ ಒಂದರಿಂದ ಒಂದು ಒಂದರಿಂದ ಒಂದು ಮಾಡ್ಕೊಂತ ಹೋದ್ರೂ ಏನೂ ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ಫಸ್ಟ್ನೇದಕ್ಕೆ ಏನಾಗುತ್ತಪ್ಪ ಅಂದರೆ ಒಂಥರ ಇದು ಕಂಟ್ಕೊಂಡ್ಬಿಡ್ತು ಅಂದರೆ ಚಪಾತಿ ಒಂಥರ ಇದಾಗ್ಬಿಡ್ತು, ಅಂಟ್ಕೊಂಡಿದ್ದು ಸರಿಯಾಗಲ್ಲ ಅದು. ಇದು ಕೊಬ್ಬರಿ ಎಣ್ಣೆ ಆಗಿರೋದ್ರಿಂದ ಗಟ್ಟಿಗಾಗೈತೆ. ಒಂದೇ ಒಂದು ಹನಿ ಎಣ್ಣೆ, ಜಾಸ್ತಿ ಬೇಡ, ಸಾಕಿಷ್ಟೆ ಆಯಿತಾ. ಮತ್ತು ನೀವು ಎಲ್ಲದಕ್ಕೂ ಮಾಡ್ಕೋಬೇಕು, ಕಷ್ಟ ಈ ಪ್ರೊಸೆಸ್ ಅಂತ ಅಂದ್ಕೊಳಕ್ಕೆ ಹೋಗ್ಬಿಟ್ರೆ ಒಂದನೇ ಅದಕ್ಕೆ ಅಷ್ಟೇ. ಬರ್ರಿ. ಸುಡೋದು ಈಗ ಭಾಳ ಮುಖ್ಯವಾದ ಹಂತ ಅಂದರೆ ಇದನ್ನೇ. ಚಪಾತಿ ಸುಡೋಬೇಕು ಅಂದರೆ ಚಪಾತಿ ಬೇಯಿಸ್ಬೇಕಾದ್ರೆ ಹಂಚು ಚೆನ್ನಾಗಿ ಕಾದಿರ್ಬೇಕು. ನೀವು ಒಂಚೂರು ಹಿಂಗೆ ಕೈಗೆ ಮೇಲೆ ಹಿಡಿದ್ರೆ ಅದ್ರ ಕಾವು ಗೊತ್ತಾಗುತ್ತೆ ನಿಮಗೆ. ಹಂಚು ಚೆನ್ನಾಗಿ ಕಾದಿಲ್ಲ ಅಂತಂದರೆ ಚಪಾತಿಗಳು ಚೆನ್ನಾಗಿ ಬರಲ್ಲ. ಹಂಗಾಗಿ ಇದು ಕಬ್ಬಿಣದ ಹಂಚ ಆಗಲಿ ಅಥವಾ ನಿಮ್ಮದು ನಾನ್ ಸ್ಟಿಕ್ ಇರುತ್ತಲ್ಲ ಅದಾದರೂ ಆಗಲಿ, ಯಾವುದಾದ್ರೂ ಬಳಸಿ ಸ್ವಲ್ಪ ಹಂಚು ಚೆನ್ನಾಗಿ ಕಾದಿರ್ಬೇಕು ಒಳ್ಳೆ ಹದಕ್ಕೆ. ಇವಾಗ ಹಿಂಗೆ ಕಾದ್ಮೇಲೆ ನಾವಿಲ್ಲೇನು ಚಪಾತಿ ಉಜ್ಜಿಟ್ಕೊಂಡಿದ್ದೀವಲ್ಲ ಇದನ್ನು ಹಾಕಬೇಕು.
ಆಯಿತಾ? ಹಾಕಿ ಹೈ ಫ್ಲೇಮ್ ಇಡಬೇಕು, ಅಂದರೆ ಜೋರು ಉರಿನಲ್ಲಿ ಇಡಬೇಕು. ಚಪಾತಿನ ಯಾವತ್ತೂ ಜೋರು ಉರಿ ಇಟ್ಟೆ ಬೇಯಿಸಬೇಕು. ನೀವೇನಾದ್ರು ಸಣ್ಣ ಉರಿ ಇಟ್ಟು ಬೇಯಿಸ್ರಿ ಅಂತಂದರೆ ಇದರಲ್ಲಿರೋ ನೀರಿನ ಅಂಶ ಬೇಗ ಆವಿಯಾಗುತ್ತೆ, ಆಮೇಲೆ ಅವು ಚಪ್ಪಡಿಗಲ್ಲಾದಂಗೆ ಆಗ್ತವೆ, ಒಣಗೋಗ್ಬಿಡ್ತವೆ, ಮೆತ್ತಗೆ ಬರಲ್ಲ ಅವು. ಆಯಿತಾ? ಹಿಂಗೆ ಹಾಕಿದ ತಕ್ಷಣ ಎಣ್ಣೆ ಹಾಕಬಾರ್ದು. ಒಂದು ಮಕ್ಕ ಹಿಂಗೆ ಹಾಕಿದ ಮೇಲೆ ತಿರುಗಿಸ್ಬೇಕು ಒಂದು ಸತಿ. ಹಿಂಗೆ ಹಾಕಿ ಒಂದು 5 ಸೆಕೆಂಡ್ ಆದಮೇಲೆ ತಿರುಗಿಸ್ಬೇಕು, ತಿರುಗಿಸಿ ಹಾಕ್ಬೇಕು ಹಿಂಗೆ. ಆಯಿತಾ? ಮೊದಲನೇ ಚಪಾತಿ ಸ್ವಲ್ಪ ಹತ್ತಿತ್ತಾಗ್ಬೋದು, ಎರಡನೇ ಚಪಾತಿ ಮೂರನೇ ಚಪಾತಿಯಿಂದ ಹಂಚು ಚೆನ್ನಾಗಿ ಕಾದಿರುತ್ತಲ್ಲ, ಆವಾಗ ಒಳ್ಳೆ ಚೆನ್ನಾಗಿ ಬರ್ತಾ ಹೋಗ್ತವೆ. ಆಯಿತಾ? ಇದನ್ನು ಫಸ್ಟ್ನೇದಲ್ಲ, ಹಂಗಾಗಿ ನಾನು ಏನು ಮಾಡ್ತೀನಿ, ಒಂದು 2-3 ಸತಿ ಆ ಕಡೆ ಈ ಕಡೆ ತಿರುವಿ ಹಾಕ್ತೀನಿ, ಆಮೇಲೆ ಎಣ್ಣೆ ಹಾಕ್ತೀನಿ. ನೋಡಿರಿ, ಇವಾಗ ನಾನು ಎಣ್ಣೆ ಹಾಕ್ತೀನಿ. ಸ್ವಲ್ಪ ಎಣ್ಣೆ ಹಾಕಬೇಕು, ತೀರಾ ಒಣ ಚಪಾತಿ ತಿಂದರೆ ಅಷ್ಟು ಒಳ್ಳೆಯದಲ್ಲ, ಒಣ ಒಣ ಅನಿಸುತ್ತೆ. ಎಣ್ಣೆ ಹಾಕಿದ್ಮೇಲೆ ಆ ಕಡೆ ಈ ಕಡೆ ಎರಡು ಕಡೆನೂ ಚೆನ್ನಾಗಿ ಬೇಯಿಸಬೇಕು. ಚಪಾತಿ ಬೇಯಿಸೋದ್ರಲ್ಲೇ ಇರೋದು, ಗೊತ್ತಾಯ್ತಾ? ಆಮೇಲೆ ನೋಡಿರಿ, ಚಪಾತಿ ಉರಿ ಏನು ನಾವು ಇವು ಗ್ಯಾಸ್ ಸ್ಟವ್ಗಳು ಸಣ್ಣಕ್ಕಿರೋದ್ರಿಂದ ಉರಿ ಒಂದಿಷ್ಟು ಅಡ್ಡಾರ ಅಷ್ಟೇ ಬೀಳ್ತಿರುತ್ತೆ, ಇಲ್ಲೆಲ್ಲ ಬೀಳ್ತಿರೋದಿಲ್ಲ. ಹಂಗಾಗಿ ಈ ಕಡೆ ಭಾಗ ಚೆನ್ನಾಗಿ ಬೇಯುತ್ತೆ, ಈ ಹಂಚೇನಿರುತ್ತೆ ಅಂದರೆ ಅರ್ಗು ಅಂತ ಹೆಂಗೆ ಕರಿತೀವಿ, ಅವು ಚೆನ್ನಾಗಿ ಬೇಯಲ್ಲ. ಅದಕ್ಕೆ ಏನು ಮಾಡ್ಬೇಕು ನಾವು, ಅವನ್ನು ಕೂಡ ಚೆನ್ನಾಗಿ ಒತ್ತಿ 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 ಹಿಂಗೆ ಬೇಯಿಸ್ಬೇಕು ಹಿಂಗೆ. ಆವಾಗ ಚಪಾತಿ ತಿಂದರೂ ಕೂಡ ಯಾರಿಗೂ ಹೊಟ್ಟೆ ಒಂಥರ ಆಗೋದು, ಹೊಟ್ಟೆ ಉಬ್ರಿಸೋದು, ಅಜೀರ್ಣ ಆಗೋದು ಆ ಥರ ಆಗಲ್ಲ. ಈಗ ಹಿಂಗೆ ನಡುವೆ ತೊಗೊಬರ್ಬೇಕು, ಹಿಂಗೆ ತೊಗೊಬಂದು ಚೆನ್ನಾಗಿ ಒತ್ತಬೇಕು ಹಿಂಗೆ ಒಂಚೂರು ಒಂದು ಕಾಟನ್ ಬಟ್ಟೆನಲ್ಲೋ ಇಲ್ಲ ಸುಚ್ಚಿಗೆದಲ್ಲೇನೋ ಚೆನ್ನಾಗಿ ಒತ್ತಿರಿ. ನೀವು ಕಾಣುತ್ತಲ್ಲ ಎಲ್ಲಿ ಬೆಂದಿಲ್ಲೋ ಆ ಭಾಗನ ನಡುವೆ ಬರಂಗೆ ಹಾಕಿ ಚೆನ್ನಾಗಿ ಬೇಯಿಸಬೇಕು. ಗೊತ್ತಾಯ್ತಾ? ಈಗ ಹಿಂಗೆ ಹಿಂಗೆ ತೊಗೊಬರ್ಬೇಕು, ಹಿಂಗೊಂದು ಸತಿ ಹಾಕಬೇಕು, ಹಿಂಗೊಂದು ಸತಿ. ನೋಡಿ ಇಲ್ಲಿ ಬೆಂದಿಲ್ಲ, ನಾನು ಏನು ಮಾಡ್ತೀನಿ ಇವಾಗ ಅದನ್ನ ನಡುವಿಗೆ ಹಾಕ್ತೀನಿ ಈ ಥರ. ಆವಾಗ ಆ ಭಾಗನೂ ಚೆನ್ನಾಗಿ ಬೇಯುತ್ತೆ. ಗೊತ್ತಾಯ್ತಾ? ನಾನು ಉರಿನ ಜೋರುರಿ ಇಟ್ಟಿದ್ದೀನಿ ಇವಾಗ. ಆಮೇಲೆ ಜೋರುರಿ ಇಟ್ಟರೆ ಚೆನ್ನಾಗಿ ಬೇಯಲ್ಲ ಅಂತ ಅನಿಸ್ಬೋದು. ಇದು ಕಬ್ಬಿಣದ ಹಂಚಾಗಿರೋದ್ರಿಂದ ಚೆನ್ನಾಗಿ ಕಾದಿರುತ್ತೆ. ಇದೇನು 1 mm ಇರುತ್ತೆ ಅಷ್ಟೇ ಇದ್ರ ಥಿಕ್ನೆಸ್ಸು, ಎಷ್ಟೊತ್ತು ಬೇಯೋದಕ್ಕೆ ಅಲ್ವಾ? ಹಿಂಗೆಲ್ಲ ಕಡೆನೂ ಚೆನ್ನಾಗಿ ಬೇಯಿಸ್ಬೇಕು ನೀವು. ಆವಾಗ ನೋಡಿರಿ ಚಪಾತಿ ನೀವು ಎಷ್ಟು ತಿಂದ್ರೂ ಚೆನ್ನಾಗಿ ಅರಗ್ತವೆ, ಇಲ್ಲ ಅಂದರೆ ಅರಗಲ್ಲ. ಸಾಯಂಕಾಲ ಎದ್ದಾಗ ತಿಂದರೆ ಸಾಯಂಕಾಲ ಆದ್ರೂ ಹೆಂಗಾಗ್ತಾವಪ್ಪ ಅಂತಂದರೆ ಇನ್ನೂ ಹೊಟ್ಟೆ ಒಂಥರ ಹಸಿವೆ ಆಗಿರೋದಿಲ್ಲ, ಆ ಥರ ಆಗುತ್ತೆ. ಆಯಿತಾ? ಹಿಂಗೆಲ್ಲ ಕಡೆನೂ ಚೆನ್ನಾಗಿ ಬೇಯಿಸ್ಬೇಕು.
ಸಾಕು, ಇವಾಗೆಲ್ಲ ಚೆನ್ನಾಗಿ ಬೆಂದೈತೆ. ಬೆಂದಿರೋದನ್ನ ಒಂದು ಹಿಂಗೆ ಚಿಬ್ಳಿ ಮೇಲೇನೋ ತಟ್ಟೆಗೋ ಹಾಕಿಟ್ಕೊಳ್ರಿ ಹಿಂಗೆ, ಆಯಿತಾ? ಇವಾಗ ಉರಿ ಸಣ್ಣಕ್ಕೆ ಮಾಡಿ ಇನ್ನೊಂದು ಚಪಾತಿ ಉಜ್ಕೊ ಬರ್ತೀನಿ ತಡ್ರಿ. ಇವಾಗ ಎರಡನೇ ಚಪಾತಿ ಹಾಕ್ತಾಯಿದ್ದೀನಿ. ನೋಡಿರಿ, ಇವಾಗ ನಾನು ಏನು ಮಾಡ್ತೀನಿ, ಉರಿ ಸಣ್ಣಕ್ಕೆ ಮಾಡಿ ಇವಾಗ ಇದ್ರ ಮೇಲೆ ಚಪಾತಿ ಹಾಕ್ತಾಯಿದ್ದೀನಿ. ನೋಡಿ, ಇದ್ರ ಮೇಲೆ ಚಪಾತಿ ಹಾಕಿದೆ. ಇವಾಗ ಏನು ಮಾಡಬೇಕಪ್ಪ ಅಂತಂದರೆ, ಬಿಸಿದು ಹಾಕಿರ್ತೀವಲ್ಲ ಇದನ್ನು ಹಿಂಗೆ ದಬಾಕ್ಬೇಕು ಈ ಥರ. ಕೆಳಗಿನ ಚಪಾತಿ ಬಿಸಿಗೆ ಮೇಲಿನ ಚಪಾತಿ ಆ ಬಿಸಿ ತಗೊಂಡು ಹಂಗೆ ಸ್ವಲ್ಪ ಇನ್ನೂ ಮೆತ್ತಗಾಗುತ್ತೆ, ಕೆಳಗಿಂದ ಮೆತ್ತಗೆ ಇರುತ್ತೆ. ಹಿಂಗೆ ನೀವು ಎಷ್ಟು ಚಪಾತಿ ಮಾಡ್ತೀರ ಹಂಗೆ ಬಿಸಿ ತಾಕಿದ ತಕ್ಷಣ ಹಿಂಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ತಿರ್ಬೇಕು. ಆವಾಗ ಯಾವ ಚಪಾತಿನೂ ಕೂಡ ಗಟ್ಟಿಗೆ ಥರ ನರಕಲಾದಂಗೆ ಆಗಲ್ಲ, ಮೆತ್ತಗಿರ್ತವೆ. ನೀವು 2 ದಿನ ಇಟ್ಟರು ಅದೇ ಹಂಗೆ ಇರ್ತವೆ ಮೆತ್ತಗೆ. ಈಗ ಮೂರನೇ ಚಪಾತಿ ನೋಡಿರಿ, ಈ ಚಪಾತಿ ಮತ್ತೆ ಇದ್ರ ಮೇಲೆ ಹಾಕ್ತಾಯಿದ್ದೀನಿ. ಇವಾಗ ಮತ್ತೇನು ಮಾಡ್ತೀನಿ, ಮೂರನೇದು ಇದು. ಇವಾಗ ಇದನ್ನು ಮತ್ತೆ ಹಿಂಗೆ ಮಾಡ್ತೀನಿ ನಾನು, ಅದನ್ನು ಕೆಳಗೆ ಹಾಕ್ತೀನಿ. ಇವಾಗ ನೋಡಿರಿ ಇದು ಎಷ್ಟು ಎಷ್ಟು ಸ್ಮೂತ್ ಇದೆ ಅಂತೇಳಿ ಅಲ್ವಾ, ಹಿಂಗೆ ಸ್ಮೂತಾಗಿರ್ತವೆ. ಈ ಒಂದು ವಿಧಾನ ನೀವು ಅನುಸರಿಸೋದ್ರಿಂದ ಚಪಾತಿಗಳು ತುಂಬ ಸ್ಮೂತಾಗಿರ್ತವೆ. ಹಾಗೆ ನಿಮಗೆ ಇದು ಚಪಾತಿ ಉಜ್ಜೋದಕ್ಕೆ ಕೆಲವರಿಗೆ ಬರಲ್ಲ ಅಂತಾರಲ್ಲ, ಅವರಿಗೆ ಸ್ವಲ್ಪ ಇನ್ನು ವಿವರವಾಗಿ ಹೇಳ್ತೀನಿ ಕೇಳಿರಿ. ನೋಡಿರಿ, ಈಗ ಹಿಂಗೆ ಚಪಾತಿ ಉಜ್ಜಿದಾದಮೇಲೆ ನಾನು ಪ್ರೆಷರ್ನ ಇಲ್ಲಿಂದ ಈ ಕಡೆಗೆ ಹಾಕ್ತಾ ಇರ್ತೀನಿ. ಸೈಡಿಗೆ ಉಜ್ಕೋಬೇಕು ಅಂತಂದರೆ ಇಲ್ಲಿ ಇದು ಪಾಯಿಂಟ್ ಅಂತಂದರೆ ನಾವು ಈ ಕಡೆಯಿಂದ ಉಜ್ಕೊಬರ್ಬೇಕು ಚಪಾತಿನ, ಆಯಿತಾ? ಆವಾಗ ತಾನಾಗೆ ತಾನು ಈ ರೇಡಿಯಸ್ಗೆ ಇರುತ್ತಲ್ಲ, ಇದು ಹೊಂದ್ಕೊಂಡು ಎಲ್ಲ ಕಡೆನೂ ಒಂದೇ ಥರ ಬರ್ತಿರುತ್ತೆ, ಗೊತ್ತಾಯ್ತಾ? ನಾನು ಇಲ್ಲಿ ಹಿಂಗೆ ಎರಡು ಕೈ ಒತ್ತಿದ್ರೂ ಪ್ರೆಷರ್ ಇಲ್ಲ ಹಾಕ್ತಾ ಇರ್ತೀನಿ ನಾನು, ಗೊತ್ತಾಯ್ತಾ? ಸೈಡಿಂದ ಉಜ್ಕೊ ಬರ್ತಿದ್ದೀನಿ. ಆಯಿತಾ? ಮಧ್ಯ ದಪ್ಪ ಆಯಿತು ಅನ್ಸಿದಾಗ ಏನು ಮಾಡ್ತೀನಿ, ಹಿಂಗೆ ಮಾಡ್ಕೋತೀನಿ, ಈ ಥರ ಉಜ್ತೀನಿ ಹಿಂಗೆ, ಆಯಿತಾ? ಹಾಗೆ ಇಲ್ಲ ನೀವು ಬರೀ ಸೈಡಲ್ಲೇ ಹಿಂಗೆ ಉಜ್ಕೊ ಬಂದ್ರಿ ಅಂತಂದರೆ ಅದು ಆಟೋಮೆಟಿಕ್ಕಾಗಿ ಇದು ಕೂಡ ಇದಕ್ಕೂ ಕೂಡ ನೋಡಿರಿ, ಇಷ್ಟು ತೊಗೊಂಡ್ರೆ ನೀವು ರೇಡಿಯಸ್ ಹಿಂಗೆ ಅಂತೀವಲ್ಲ, ಈ ಥರ ಹಿಂಗೆ ಸುತ್ತರಿಸ್ತಿದ್ವಲ್ಲ ಕೈವಾರ ತೊಗೊಂಡು ಹಿಂಗೆ ಸೇಮ್ ಅದೇ ಥರನೇ ಆಗುತ್ತೆ. ಎಲ್ಲ ಕಡೆಯೂ ಒತ್ತಡ ಬಿದ್ದು ಒಂದೇ ಇದಕ್ಕೆ ಬರುತ್ತೆ. ಅಲ್ಲಿಗೂ ಏನಾರು ಈ ಕಡೆ ದಪ್ಪ ಆಯಿತು ಅಂತಂದ್ರೆ ಅವಾಗ ನಡುವೆಗೆ ಹಿಂಗೆ ಒಂದ್ಸತಿ ಹಿಂಗೆ ಅಂದ್ಕೊಳ್ರಿ ಹಿಂಗೆ ಅಷ್ಟೇ, ಆಯಿತಾ? ನಿಮ್ಗೆ ಚಪಾತಿ ಉಜ್ಜೋದಕ್ಕೆ ಟ್ರಿಕ್ಸ್ ಹೇಳ್ತಿರೋದು. ಚಪಾತಿಲೇನು ಜಿಗಿ ಚೆನ್ನಾಗಿರುತ್ತೆ, ಎಷ್ಟು ಅಗಲ ಬೇಕಾದರೂ ಉಜ್ಬೋದು ನೀವು, ಗೊತ್ತಾಯ್ತಾ? ಇಷ್ಟೇ ನೋಡ್ರಿ, ಏನಿಲ್ಲ. ನೀವು ಚಪಾತಿ ಹಿಟ್ಟು ಹೆಂಗಾರ ಕಲಸ್ರಿ, ಚಪಾತಿಗಳು ಮೃದು ಬರಬೇಕಂತಂದರೆ ನಾವು ಸುಡೋದ್ರಲ್ಲಿದೆ, ಆಯಿತಾ? ಏನೇ ಹಾಕ್ಲಿ ಬಿಡಲಿ ನಾನು ಬರೀ ನೋಡಿ ನೀರೇ ಹಾಕಿ ಅಷ್ಟೇ ಕಲಸಿರೋದು. ಕೊನೆಗೊಂದು ಸೊಟ್ಟು ಎಣ್ಣೆ ಹಾಕಿ ತೀರ ಅಂಟಬಾರ್ದು ಕೈಗೆ ಅಂತೇಳಿ ನಾದಿಟ್ಟಿದ್ದೆ ಅಷ್ಟೇ, ಗೊತ್ತಾಯ್ತಾ? ಅಷ್ಟೇ, ಇನ್ನೇನಿಲ್ಲ. ನಿಮಗೆ ಬೇಕಾದ್ರೆ ತೆಳ್ಳಗೆ ಬೇಕಾ ದಪ್ಪ ಬೇಕಂದರೆ ಒಂಚೂರು ದಪ್ಪ ಮಾಡಿಕೊಳ್ರಿ, ತೆಳ್ಳಗಿದ್ದರೆ ಬೇಗ ಬೇಯಿಸ್ಬೋದು, ಚೆನ್ನಾಗಿರ್ತವೆ.
ಚೆನ್ನಾಗಿ ಡೈಜೆಸ್ಟ್ ಆಗ್ತವೆ ಅಂತ ಅಷ್ಟೆ. ಇದು ಮಣೆ ಕೆಳಕ್ಕೊಂದು ಬಟ್ಟೆ ಹಾಕೋಬೇಕಿತ್ತು, ಅದು ವಾಷಿಂಗ್ ಮೆಷಿನಲ್ಲಿದೆ, ಹಾಗಾಗಿ ಇದು ಮಣೆ ಜಾರುತ್ತೆ. ಆಮೇಲೆ ಹಿಂಗೆ ತಿರುಗಿಸ್ಬೇಕಾದ್ರೂ ಅಷ್ಟೇ ಒತ್ತಬಾರ್ದು, ಭಾಳ ಹಿಂಗೆ ಸುಲಭವಾಗಿ ತಿರುಗಿಸ್ಬೇಕು, ಹಗುರವಾಗಿ, ಗೊತ್ತಾಯ್ತಾ? ಇಷ್ಟೇ ನೋಡಿರಿ, ಚಪಾತಿ ಉಜ್ಜೋದೇನು ಮಹಾ ಇದಲ್ಲ. ಈ ಥರ ದುಂಡಕ್ಕೆ ಬರಬೇಕು ಅನ್ನೋದಾದರೆ ನೀವು ಹಂಗೆ ಒಸಿತಾ ಒಸಿತಾ ಚಪಾತಿ ಉಜ್ಜೋದು ಅಂತೀವಿ, ಒಸೆಯೋದು ಅಂತೀವಿ, ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ, ನಡೆಯುತ್ತೆ. ಇದು ನಾಲ್ಕನೇ ಚಪಾತಿ. ನಾಲ್ಕನೇ ಚಪಾತಿ ಹಾಕಿದ ಮೇಲೂ ಅಷ್ಟೇ. ಇದನ್ನೇನು ಮಾಡ್ತೀನಿ, ಇದನ್ನು ಕೆಳಗೆ ಕಳಿಸ್ತೀನಿ, ಇದು ಮೇಲಕ್ಕೆ ಬರುತ್ತೆ ಹಿಂಗೆ. ಇದು ಐದನೇ ಚಪಾತಿ. ಐದನೇ ಚಪಾತಿ ಹಾಕಿದ ಮೇಲೆ ಇವಾಗ ಮತ್ತೆ ಇದನ್ನು ಹಿಂಗೆ ಮಾಡ್ತೀನಿ. ಐದನೇದು ಕೆಳಕ್ಕೆ ಹೋಯ್ತು ನೋಡಿರಿ, ಎಷ್ಟು ಸ್ಮೂತ್ ಇದೆ ಅಂತೇಳಿ ಅಂತ ಹಿಂಗೆ ಸ್ಮೂತಾಗಿರ್ತವೆ, ಆಯಿತಾ? ನೋಡಿರಿ, 5 ಚಪಾತಿ ಆಗಿದ್ದಾವೆ. 5 ಚಪಾತಿನೂ ಎಷ್ಟು ಮೃದುವಾಗಿದೆ ತೋರಿಸ್ತೀನಿ. 1, 2, 3, 4, 5. ಇಂಥ ಚಿಬ್ಳಿ ಮೇಲೆ ಹಾಕಿದರೆ ಏನಾಗುತ್ತಪ್ಪ ಅಂತಂದರೆ, ಈ ತಟ್ಟೆಗೆ ಹಾಕಿದ್ರೆ ಏನಾಗುತ್ತೆ, ಒಂಥರ ನೀರು ಹೊಡೆದಂಗಾಗಿ ಈ ಚಪಾತಿನ ನೀರಲ್ಲಿ ನೆನೆಸ್ದಾಗ ಒಂಥರ ಅಂಟು ಅಂಟು ಒಂಥರ ಇದಾಗ ಹಂಗಾಗುತ್ತೆ. ಅವು ಸ್ವಲ್ಪ ತಿನ್ನೋಕೆ ಒಂಥರ ಅನಿಸ್ತವೆ. ಇಂಥ ಚಿಬ್ಳಿ ಆದರೆ ಚೆನ್ನಾಗಿರುತ್ತೆ. ಆ ಥರ ಏನಿದಾಗೋದಿಲ್ಲ ನೋಡಿರಿ. 5 ಚಪಾತಿನೂ ಕೂಡ ಅಷ್ಟೇ ಮೃದುವಾಗಿದ್ದಾವೆ. ಇಷ್ಟೇ ನೋಡಿರಿ, ನಾನು ಏನೇನು ಹೇಳಿದ್ದೀನಿ ಅವೆಲ್ಲವನ್ನೂ ಕೂಡ ಚಾಚು ತಪ್ಪದಂಗೆ ನೀವು ಮಾಡಿ ನೋಡಿರಿ. ಪಕ್ಕ ಇಷ್ಟೇ ಮೃದುವಾದ ಚಪಾತಿಗಳು ನಿಮಗೂ ಕೂಡ ಬರುತ್ತೆ. ಯಾವುದೇ ರೀತಿ ಹಾಲು ಹಾಕಿ ಕಲಿಸ್ಬೇಕು, ಮೊಸರು ಹಾಕಿ ಕಲಿಸ್ಬೇಕು, ಬಿಸಿನೀರು ಹಾಕಬೇಕು, ಸಕ್ಕರೆ ಹಾಕಬೇಕು, ಜಾಸ್ತಿ ಎಣ್ಣೆ ಸುರಿಬೇಕು, ಆ ಥರದ್ದು ಏನೂ ಇಲ್ಲ. ಬರೀ ನೀರು ಹಾಕಿ ಕಲಸಿರೋದು, ಸ್ವಲ್ಪ ಎಣ್ಣೆ ಬಳಸಿರೋದು, ಆದಷ್ಟು ಕಡಿಮೆ ಎಣ್ಣೆನ ಬಳಸಿದ್ದೀವಿ. ಹಾಗಾಗಿ ಇದು ಆರೋಗ್ಯಕ್ಕೂ ಕೂಡ ಒಳ್ಳೆಯದೇನೆ. ನೀವು ಒಂದ್ಸತಿ ಮಾಡಿ ನೋಡಿ, ಗೊತ್ತಾಯ್ತಾ? ಅಷ್ಟೇ, ಇನ್ನೇನಿಲ್ಲ. ಆಮೇಲೆ ಇನ್ನೇನಪ್ಪ ಅಂತಂದರೆ, ನಾನು ವಿಡಿಯೋಗಳಲ್ಲಿ ಇದ್ರ ಬಗ್ಗೆ, ರೆಸಿಪಿ ಬಗ್ಗೆ ಮಾತಾಡಬೇಕಾದ್ರೆ ನಾನು ಜಾಸ್ತಿ ಹಳ್ಳಿನಲ್ಲಿ ಹೇಗೆ ಮಾತಾಡ್ತಾರೋ ಹಾಗೆ ಮಾತಾಡ್ತೀನಿ. ಈ ವಿಡಿಯೋದಲ್ಲಿ ಸ್ವಲ್ಪ ಕಡಿಮೆನೇ ಮಾತಾಡಿದ್ದೀನಿ. ನಮ್ಮ ಹಳ್ಳಿ ಕಡೆ ಬಳಸ್ತಕ್ಕಂಥ ಪದಗಳನ್ನು ಈ ವಿಡಿಯೋದಲ್ಲಿ ಅಷ್ಟಾಗಿ ಬಳಸಿಲ್ಲ, ಆದರೂ ಕೂಡ ಅದು ಬಂದೇ ಬರುತ್ತೆ. ಏನಪ್ಪ ಅಂತಂದರೆ, ಉದಾಹರಣೆಗೆ ಚಪಾತಿ ಉಜ್ಜೋದು ಅಂತ ಅಂತೀವಿ, ಚಪಾತಿ ಉಜ್ಜೋದು ಅಂತಲೂ ಅಂತಾರೆ, ಚಪಾತಿ ಒಸೆಯೋದು ಅಂತಲೂ ಅಂತಾರೆ, ಚಪಾತಿ ಲಟ್ಸೋದು ಅಂತಲೂ ಅಂತಾರೆ. ಹಾಗೆ ಚಪಾತಿ ಬೇಯಿಸೋದು, ಚಪಾತಿ ಸುಡೋದು, ಇನ್ನು ಕೆಲವು ಕಡೆ ಚಪಾತಿ ಅರಿಯೋದು ಅಂತಲೂ ಅಂತಾರೆ. ಹಾಗಾಗಿ ಎಲ್ಲ ಕನ್ನಡ ಕೂಡ ನಮ್ಮದೇ ಕನ್ನಡ. ಕೆಲವರಿಗೆ ಆ ಪದಗಳ ಪರಿಚಯ ಇಲ್ಲದೇ ಇರೋರಿಗೆ ಆ ಪದಗಳ ಬಳಕೆ ಅಷ್ಟು ಸಮಂಜಸ ಅಲ್ಲ ಅಂತ ಅನ್ನಿಸ್ಬಹುದು. ಆದರೆ ಅವು ಪ್ರಸ್ತುತ ಚಾಲ್ತಿನಲ್ಲಿ ಇರ್ತವೆ, ಹಾಗಾಗಿ ಅದನ್ನು ಬಳಸ್ತಾ ಇರ್ತಾರೆ. ಹಾಗಾಗಿ ಯಾವುದೇ ಕನ್ನಡ ಆಗಿರಲಿ, ಎಲ್ಲ ಕನ್ನಡ ಕೂಡ ನಮ್ಮದೇ ಕನ್ನಡ, ಎಲ್ಲ ಕನ್ನಡವನ್ನು ಪ್ರೀತಿಸಬೇಕು ಅಂತೇಳಿ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ಆ ಥರ ಏನಾದರೂ ನಿಮಗೆ ಅಭಾಸ ಅಂತ ಅನಿಸಿದರೆ ದಯವಿಟ್ಟು ಯಾರೂ ತಪ್ಪು ತಿಳ್ಕೊಳ್ಳೋಕೆ ಹೋಗ್ಬೇಡಿ, ಗೊತ್ತಾಯ್ತಾ? ನನಗೇನು ಹೇಳಿದ್ದೀನಿ ಇದೆಲ್ಲದನ್ನು ಕೂಡ ಫಾಲೋ ಮಾಡಿ, ಚಪಾತಿ ಮಾಡಿ ಹೇಗೆ ಬಂದವು ಅಂತೇಳಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.